ಅಭಿನಂದನೆಗಳು. ನನಗೆ ಒಂದು ಪ್ರಶ್ನೆಗೆ ಬಂದಿದ್ದು ಅಂತಂದ್ರೆ, ನಾನು ಇಲ್ಲಿ ಕೆಳಗಡೆ ನಿಂತಾಗ ನಮ್ಮ ಸ್ನೇಹಿತರೊಬ್ಬರ ಹತ್ರ ಹೀಗೆ ತಮಾಷೆ ಮಾಡಿದೆ, ಹವ್ಯಕ ವಿದ್ಯಾರತ್ನ ಅಥವಾ ಹವ್ಯಕ ಸಾಧಕರು ಅಂತ ಐಡೆಂಟಿಫೈ ಮಾಡಬೇಕು ಅಂತ ಯಾರನ್ನ ಹೊರಟರು, ಬಹುಶಃ ಐಡೆಂಟಿಫಿಕೇಶನ್ ಮಾಡುವಂತ ಸಮಿತಿಗಿದ್ದಂತ ಬಹಳ ದೊಡ್ಡ ಕಷ್ಟ ಅಂತಂದ್ರೆ ಈ 81 ಜನಕ್ಕೆ ಇದನ್ನು ಹೇಗೆ ನಾವು ರಿಸ್ಟ್ರಿಕ್ಟ್ ಮಾಡೋದು ಅಂತ. ಏಕೆಂದ್ರೆ ಹವ್ಯಕ ಸಮುದಾಯ ಪ್ರತಿಭೆ ಮತ್ತು ಎಕ್ಸಲೆನ್ಸಿಗೆ ಮತ್ತೊಂದು ಹೆಸರಾಗಿರುವಂಥ ಸಮುದಾಯ, ಸಾಧಕರೇ ತುಂಬಿರುವಂಥ ಸಮುದಾಯ. ಸೊ ಇಷ್ಟು ದೊಡ್ಡ ಸಾಧಕರಿರುವಂತಹ ಸಮುದಾಯದಲ್ಲಿ, ಸಮಾಜದಲ್ಲಿ 81 ಜನನ್ನ ಐಡೆಂಟಿಫೈ ಮಾಡೋದು ಅಂತಂದ್ರೆ it must be a Herculean task. ಎರಡನೇದು, ಈ 81 ಜನನ್ನ ಸೆಲೆಕ್ಟ್ ಮಾಡಿದ್ದಾರೆ, ಇನ್ನೆಲ್ಲರನ್ನೂ ಬಿಟ್ಟು ಇಷ್ಟೆಲ್ಲ ಸಾಧಕರ ಮಧ್ಯದಲ್ಲಿ ಇವರನ್ನ ಫಿಲ್ಟರ್ ಮಾಡಿ ಸೆಲೆಕ್ಟ್ ಮಾಡಿದ್ದಾರೆ ಅಂತಂದ್ರೆ they must have certainly done something exception. ಆದ್ರಿಂದ ಅವರೆಲ್ರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳು. ನಾನು ಹಿಂದೆನೂ ಹೇಳಿದ್ದೆ, ಮತ್ತೊಮ್ಮೆ ಅದನ್ನು ಉಚ್ಚಾರಿಸ್ತಿದ್ದೀನಿ. ನಾವು ಕನ್ನಡದಲ್ಲಿ ಹೇಳ್ತಿರ್ತೀವಿ, ಆಡು ಮುಟ್ಟದ ಬೇರಿಲ್ಲ. ಅದೇ ರೀತಿ ಹವ್ಯಕರು ಮಾಡದ ಕ್ಷೇತ್ರದ ಸಾಧನೆ ಇಲ್ಲ. ಯಾವ ಕ್ಷೇತ್ರ ತೆಗೆದುಕೊಳ್ಳಿ. ನಾನು ವಿದ್ಯಾರ್ಥಿ ಪರಿಷತ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಟೈಮ್ನಲ್ಲಿ, ಯುವಮೋರ್ಚಾದ ಸಂದರ್ಭದಲ್ಲಿ ಉತ್ತರ ಕನ್ನಡದ ಪ್ರವಾಸ ಮಾಡಿರುವಂಥ ಎಷ್ಟೋ ಹವ್ಯಕರ ಆತ್ಮೀಯ ಸ್ನೇಹಿತರುಗಳ ಮನೆಯಲ್ಲಿ ಉಳಿದಿದ್ದೀನಿ. ಅದೆಷ್ಟು ಲೀಟರ್ಗಟ್ಟಲೆ ಚಪ್ಪೆ ಚಾ ಕುಡ್ದಿದ್ದೀನೋ ಲೆಕ್ಕನೇ ಇಲ್ಲ. ನನಗೊಂದ್ ದಿವಸ ಅಂತೂ ಯಾರ ಮನೆಗೆ ಹೋದ್ರೂ ಬೆಳಗ್ಗೆ ಏನ್ ತಿಂಡಿ ಅಂತ ಕೇಳೋದೇ ಬೇಕಿಲ್ಲ, ಎಲ್ರ ಮನೇಲೂ ದ್ವಾಸೆನೆ, ಬೇರೆ ಈ ಎರಡನೇ ಐಟಮೇ ಇಲ್ಲ. ಆದ್ರೆ ನಾನು ಕರ್ನಾಟಕದ, ದೇಶದ ಎಲ್ಲ ಕಡೆ ಪ್ರವಾಸ ಮಾಡಿರುವಂತ ಒಂದು ಅನುಭವ ಇರೋದ್ರಿಂದ ನಾನು ಇವತ್ತು ಹೇಳ್ತಾ ಇದ್ದೀನಿ, ಮನಸ್ಸು ಬಿಚ್ಚಿ ಇವತ್ತು ಹೇಳ್ತಾ ಇದ್ದೀನಿ. ಈಗಲೂ ಕೂಡ ಉತ್ತರ ಕನ್ನಡದ ಎಷ್ಟೋ ಮನೆಗಳಲ್ಲಿ ಈ ಸಂಪ್ರದಾಯ ಇದ್ದೇ ಇರುತ್ತೆ. ನಾನು ಬಿಗಿನಿಂಗ್ನಲ್ಲಿ ಹೋದಾಗ ನನಗೆ ಬಹಳ ಮುಜುಗರ ಆಗ್ತಾ ಇತ್ತು. ನಾನು ಇನ್ನೂ ಚಿಕ್ಕವನಿದ್ದೆ ಆಗ, ನಾನು 17-18 ವರ್ಷದ ಹುಡುಗನಾಗಿ ನಾನು ಹೋಗ್ತಾ ಇದ್ದಿದ್ದು. ಕಾರ್ಯಕ್ರಮ ಅವ್ರ ಮನೆಗೆ ಹೋಗ್ತಿದ್ವಿ, ನಾವು ಒಂದ್ ಕಡೆ ಕೂತಿರ್ತಿದ್ವಿ.
ಅವಲಕ್ಕಿ, ಕಬ್ಬಿನ ಹಾಲು, ನಂಚ್ಕೊಳ್ಳೋದಕ್ಕೆ ಸ್ವಲ್ಪ ಜೋನಿ ಬೆಲ್ಲ, ಮತ್ತೆ ಮನೇಲಿ ಏನಾದರೂ ಮಾಡಿರುವಂಥ ಮಿಕ್ಸ್ಚರು ಅದು ಇದು. ಇದನ್ನ ತಂದು ನಮ್ಮ ಎದುರುಗಡೆ ಇಟ್ಟು ಅವ್ರ ಮನೆಯ ಹಿರಿಯರು ಪೂರ್ತಿ ನಮಸ್ಕಾರ ಮಾಡ್ಬಿಡ್ತಿದ್ರು. ಇದು ಎಷ್ಟೋ ಮನೆಗಳಲ್ಲಿ ನನಗೆ ಅದು ಹೊಸದಾಗಿದ್ದಿದ್ರಿಂದ ನಾನು ಇಷ್ಟು ದೊಡ್ಡೋರು ಯಾಕೆ ಈ ಥರ ನಮಸ್ಕಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಚಕ್ಕಂತ ಎದ್ದೇಳ್ತಾ ಇದ್ದೆ. ಆಗ ನಮ್ಮ ಸ್ನೇಹಿತರು ಅಜಿತ್ ಹೆಗಡೆ ಅವರೆಲ್ಲ, ಇಲ್ಲ ಈ ಕಡೆ ಯಾರೇ ಮನೆಗೆ ಅತಿಥಿಗಳು ಬಂದ್ರೆ ಈ ರೀತಿ ಸತ್ಕಾರ ಮಾಡುವಂಥದ್ದು ಹವ್ಯಕ ಸಂಪ್ರದಾಯ ಅಂತ ನನಗೆ ಹೇಳಿ.